ಗಣ್ಯರಿಂದ ಸನ್ಮಾನ್ಯ ಡಾ.ಕಾಗೋಡು ತಿಮ್ಮಪ್ಪನವರು ಹೋರಾಟಗಾರರು. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿರುವ ಶ್ರೀ ಎಂ ಜಿ ಕೃಷ್ಣಮೂರ್ತಿ ಸರ್ ಅವರು, ಶ್ರೀ ಗಣಪತಿ ಮಂಡಗಳಲೆ ನಗರಸಭಾ ಇವರೆಲ್ಲರ ಒಂದು ತಂಡ ಈಗ ಒಂದು ಪುಷ್ಪಾರ್ಚನೆಯನ್ನ ಮಾಡಿದೆ. ಇದು ಡಾಕ್ಟರ್ ಹೆಚ್. ಗಣಪತಿಯಪ್ಪನವರ 101ನೇ ಇವರು ವೇದಿಕೆಗೆ ಕೂಡ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ವಿನಂತಿ.
ಉತ್ತಮವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸಹೃದಯ ಬಂಧುಗಳೇ, 1951ರಲ್ಲಿ ಬರೆದು ಪ್ರಕಟಿಸಿದ ರೈತನ ಕಷ್ಟ ರೈತನೇ ಬಲ್ಲ ಎಂಬ ಪುಸ್ತಕವನ್ನು ಇಂದು ಈ ದಿನ ನಮಗೊಂದು ಶುಭ ದಿನ, ಗಣಪತಿಯಪ್ಪನವರ 101ನೇ ಜನ್ಮದಿನ. ಅದರ ಪ್ರಯುಕ್ತ ತಮಗೆಲ್ಲ ಶುಭಾಶಯಗಳನ್ನು ಕೋರುತ್ತಾ, ಇಂದು ಸನ್ಮಾನ್ಯ ಕಾಗೋಡು ತಿಮ್ಮಪ್ಪ ಅಜ್ಜಿಯವರ ಹತ್ರ ಅದನ್ನು ಬಿಡುಗಡೆಗೊಳಿಸ್ಕೊಡ್ಬೇಕು ಅಂತ ಹೇಳಿದಾಗ ಅವರು ಒಪ್ಕೊಂಡು ನಮ್ಮೆಲ್ಲರ ಕಿರಿಯರ ಒಂದು ಆಶಯವನ್ನು ಇಂದು ಈ ವೇದಿಕೆಗೆ ಆಗಮಿಸಿ ಅವರು ಈಗ ಮುಂದೆ ನಮ್ಮ ಪುಸ್ತಕವನ್ನು ಬಿಡುಗಡೆಗೊಳಿಸಲಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ನಾವು ಸದಾ ಅವರನ್ನು ಗೌರವಿಸುತ್ತೇವೆ. ಗೌರವ ಇದೆ, ಆದರೆ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಮ್ಮಲ್ಲಿ ಅವರ ಬಗ್ಗೆ ಅಪಾರ ಗೌರವ ಮೂಡಿದೆ. ಆದರೆ ಆ ಮಣ್ಣು, ಬಹುಶಃ ಆ ಮಣ್ಣು ಕಾಗೋಡಿನ ಮಣ್ಣು, ಕಾನು ಗೋಡು ಅಂದರೆ ಕಾಡಿನಲ್ಲಿ ಕಪ್ಪು ಮಣ್ಣು ಇರುತ್ತೆ. ಆದರೆ ಆ ಕಪ್ಪು ಮಣ್ಣು ಅಲ್ಲಿ ಬೆಳ್ಳಿ ಬಂಗಾರ ವಜ್ರಗಳನ್ನೇ ಮೌಲ್ಯಾಧಾರಿತ ರಾಜಕಾರಣಿಗಳನ್ನು ಕೊಟ್ಟಂಥ ಮಣ್ಣು. ಆ ಮಣ್ಣಿಗೆ ನಾನೊಬ್ಬ ಉಳುವನೇ ಹೊರದೊಡೆಯ ಎನ್ನುವ ಹೋರಾಟದ ರೂವಾರಿಯ ಮಗನಾಗಿ ಆ ಮಣ್ಣು.
ನಾವು ಒಂದು ಮೌಲ್ಯಗಳನ್ನು ಇಟ್ಟುಕೊಂಡು ನಾವು ಸ್ವಾತಂತ್ರ್ಯ ಹೋರಾಟಗಾರ ಡಾಕ್ಟರ್ ಹೆಚ್ ಗಣಪತಿಯಪ್ಪನವರ ರೈತನ ಕಷ್ಟವನ್ನು ರೈತನೇ ಬಲ್ಲ 21ನೇ ಪ್ರಕಟಣೆಯನ್ನು ಬಿಡುಗಡೆಗೊಳಿಸಲು ಮತ್ತು ಡಾಕ್ಟರ್ ಹೆಚ್ ಗಣಪತಿಯಪ್ಪನವರ ಜನ್ಮದಿನಾಚರಣೆ ಆಚರಿಸಲು ನಿರ್ಧರಿಸಿದ್ದು ಇಂದಿನ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಅವರ ಜೋಡಿ ಕಂಚಿನ ಪ್ರತಿಮೆಯನ್ನು ಮಾಡಲು ಸಂಕಲ್ಪ ಮಾಡಿದ್ದು, ಮಹಾ ಸಂಕಲ್ಪ ಮಾಡಿದ್ದು, ಅದು ನಮ್ಮ ವೇದಿಕೆ ಮೇಲಿರುವಂಥ ಗುರು ಹಿರಿಯರ ಆಶೀರ್ವಾದ, ತಮ್ಮಂಥ ಸಹೃದಯರ ಆಶೀರ್ವಾದ ನಮಗಿದ್ದರೆ ನಾವು ಆ ಆಶಯವನ್ನು ಯಶಸ್ವಿಯಾಗುತ್ತೆ ಎಂಬುದು ನಮ್ಮ ನಂಬಿಕೆಯಾಗಿದೆ.
ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಇದೀಗ ತಾನೇ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಹನೀಯರೆಲ್ಲರಿಗೂ ಕೂಡ ಧನ್ಯವಾದಗಳು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪುಸ್ತಕ ಬಿಡುಗಡೆ ವತಿಯಿಂದ ಸನ್ಮಾನ್ಯ ಡಾ.ಕಾಗೋಡು ತಿಮ್ಮಪ್ಪನವರು, ಮಾಜಿ ಸಭಾಪತಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಸನ್ಮಾನ.
ಸರ್, ಬುತ್ತಿ ಅವ್ರ ಕೈಯಲ್ಲಿ ಕೊಡಬೇಡ. ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ. ಬುತ್ತಿ ಅವ್ರ ಕೈಯಲ್ಲಿ ಕೊಡಬೇಡ. ಕೊಡಿ ಕೊಡಿ. ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ. ನೀವು ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಂಡು ಇಟ್ಕೊಳ್ರಿ ಕರೆಕ್ಟಾಗಿ.
ಪುತ್ರರು ಇವರಿಗೆ ಸನ್ಮಾನ. ಇಂದಿನ ನಮ್ಮ ಈ ಸುಭಿಕ್ಷವಾದ ಜೀವನ ಅಂತ ಧೀಮಂತ ನಾಯಕರ ಒಂದು ಭಿಕ್ಷೆಯಾಗಿದೆ.
ಎಲ್ಲ ಆತ್ಮೀಯ ಸ್ನೇಹಿತರೆ, ಇಲ್ಲಿಗೆ ಬಂದಂಥ ಬಂಧುಗಳು, ತುಂಬ ಸಂತೋಷ ಆಯಿತು. ಒಂದು ಸಣ್ಣ ಕಾರ್ಯಕ್ರಮ ಆದರೂ ಅದರ ಹಿಂದೆ ಇರುವಂಥ ಗೌರವ ಮತ್ತು ಉದ್ದೇಶ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಇದರಲ್ಲಿ ಪಾಲ್ಗೊಂಡು ತಮ್ಮೊಂದಿಗೆ ಹಂಚಿಕೊಳ್ಳುವಂಥ ಅವಕಾಶ ನನಗೆ ಸಿಕ್ಕಿದ್ದೆ ಈ ಜೀವನದ ಪುಣ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ತಾವುಗಳೆಲ್ಲ ಸಂತೋಷದಿಂದ ಇಲ್ಲಿಗೆ ಬಂದು ಹರ್ಷಿ ನಮಗೆ ಆಶೀರ್ವಾದ ಮಾಡಿದ್ದೀರಿ. ತಮಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಕಾಲ ಬದಲಾವಣೆ ಆಯಿತು. ಈ ಬದಲಾವಣೆ ಕಾಲದಲ್ಲಿ ನಮ್ಮನ್ನು ನಾವು ಎಷ್ಟು ಸಾಧ್ಯವೋ ಅಷ್ಟು ತೊಡಗಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಕಾಲಿಟ್ಟರೆ ಮುಂದಿನ ದಿನಗಳಲ್ಲಿ ನನ್ನ ಭವಿಷ್ಯವನ್ನು ನಿರ್ಧಾರ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇವತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಏರ್ಪಾಡು ಮಾಡಿ ನಮ್ಮನ್ನೆಲ್ಲ ಬರಮಾಡಿಕೊಂಡು ಇದಕ್ಕೆ ಸ್ವಾಗತವನ್ನು ನೀಡಿದ್ದೀರಲ್ಲ, ತಮ್ಮೆಲ್ಲರಿಗೂ ನಾನು ಅತ್ಯಂತ ಧನ್ಯಪೂರ್ವಕವಾದಂತಹ ಸಂತೃಪ್ತಿಯನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ತಮಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಕೃಷ್ಣ ಗಣಪತಿ ಸುಯೋಗ ಎಂದೇ ನಾನು ಭಾವಿಸ್ತೇನೆ. ಹಿರಿಯ ಜೀವಿಯಾದ ಕಾಗೋಡು ತಿಮ್ಮಪ್ಪನವರ ಜೊತೆಯಲ್ಲಿ ನನಗೆ ಸನ್ಮಾನ ಮಾಡಿದ್ದೀರಿ ಅಲ್ಲ, ಇದು ತುಂಬ ಸಂತೋಷ ಮತ್ತು ನನಗೆ ತುಂಬ ಪ್ರೀತಿಪಾತ್ರವಾದಂಥ ವಿಷಯ ಆಗಿದೆ. ಇದರ ಹಿಂದೆ ಇರ್ತಕ್ಕಂಥ ಎಲ್ಲ ನೋವುಗಳು ಮತ್ತು ಅನಿಸಿಕೆಗಳನ್ನು ಮರೆಯುವಂಥ ಒಂದು ಅಭೂತಪೂರ್ವ ಸನ್ಮಾನ ಎಂದು ನಾನು ಭಾವಿಸ್ತೇನೆ.
ಇನ್ನು ಸ್ವಲ್ಪ ಹೊತ್ತ ಕೂರ್ತಿದ್ರು ಅವರು. ಅಲ್ಲೊಂದು ಹೆಗ್ಗೋಡಲ್ಲಿ ಒಂದು ಕಾರ್ಯಕ್ರಮ ಇದೆ ಅಂತ ಹೋದರು. ಈಗ ನಾವು ಬಂದಾಗ ಕೆಲವು ಜಾನಪದ ಗೀತೆಗಳನ್ನು ನಮ್ಮ ಎಲ್ಲ ಅಕ್ಕ ತಂಗಿಯರು ಹೇಳ್ತಿದ್ರು, ಭಾರಿ ಚಂದವಾಗಿ ಹೇಳಿದ್ರು. ನಮ್ಮ ಸತ್ಯನಾರಾಯಣ ಮಾಸ್ಟರ್ ತಂಡ ನಮಗೆ ಖುಷಿ ಆಯಿತು. ಈಗ ನಮ್ಮ ಗಣಪತಿಯಪ್ಪರ ಹುಟ್ಟಿದಬ್ಬದ ಪ್ರಯುಕ್ತ ನಮ್ಮ ಕೃಷ್ಣೋಜಿ ಅವರು ಒಂದು ವಾರದಿಂದ ಪಾಪ ಓಡಾಟ ಮಾಡಿ ಒಳ್ಳೆ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಅಧ್ಯಕ್ಷರಂತ ನಮ್ಮ ವರದಳ್ಳಿಯ ಮಹಾಗುರು ಸಂಸ್ಥಾನದ ಅಧ್ಯಕ್ಷರು ನಮ್ಮ ಕೃಷ್ಣಮೂರ್ತಿಯವರು ಅಂಥವ್ರು ಇವತ್ತು ಈ ಕಾರ್ಯಕ್ರಮ ಬಂದ್ಯಾರ ಅಂತ ಹೇಳಿದರೆ ನಮಗೆಲ್ಲ ಹೆಮ್ಮೆಯ ದಿನ ಇವತ್ತು. ಹಾಗೆ ಎಲ್ಲ ನಮ್ಮ ಜಮ್ಗಾರನ ಎಲ್ಲ ಬಂಧುಗಳೇ, ನಾನು ಗಣಪತಿಯಪ್ಪನವರ ಬಗ್ಗೆ ಮಾತಾಡುವಷ್ಟು ದೊಡ್ಡವನಲ್ಲ. ನಾನು ಅವ್ರು ಹೋರಾಟ ಮಾಡಬೇಕಾದ್ರೆ ನಾನೇನು ಹುಟ್ಟಿರಲಿಲ್ಲ. ಆವಾಗ ನಾನು ಅವ್ರ ಹೋರಾಟ, ನನಗೀಗ 50 ವರ್ಷ, ಅವ್ರು ಹೋರಾಟ ಮಾಡುವಾಗ ನಾವೆಲ್ಲ ಹುಟ್ಟಿದವರಲ್ಲ. ಅವ್ರು ಎಷ್ಟು ಖುಷಿ ಅಂತ ಹೇಳಿದ್ರೆ, ಅವ್ರು ನಮ್ಮ ಮನೆಯವರು ಹಾಸ್ಪಿಟ್ಲಿಗೆ ಹೋಗ್ತಿದ್ರು ಗಂಡ ಹೆಂಡತಿ. ಅವಾಗ ಭಾರಿ ಖುಷಿಯಾಗಿ ನಮ್ಮನ್ನು ಪ್ರೀತಿಯಿಂದ ಕಾಣ್ತಿದ್ರು.
ವೇದಿಕೆ ಇಂದಿನ ಕಾರ್ಯಕ್ರಮಕ್ಕೆ ಬಂದು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಚಂದಕಾಣಿಸಿಕೊಟ್ಟಿರುವಂತಹ ಎಲ್ಲ ಮಹನೀಯರಿಗೂ ಕೂಡ ಒಂದು ಗೌರವ ಸಮರ್ಪಣೆ.
ಶ್ರೀ ಶ್ರೀಧರ ಕ್ಷೇತ್ರ ವರದಹಳ್ಳಿ ನಿಜವಾಗಿ ನಮ್ಮ ಸಾಗರದ ಒಂದು ಅದ್ಭುತ ಆಧ್ಯಾತ್ಮಿಕ ಕೇಂದ್ರ.
ಗಣಪತಪ್ಪನವರು ಏನು ಇದು ಮಾಡಿದ್ರು, ಆ ರೀತಿ ನಿಟ್ಟಿನಲ್ಲಿ ರೈತರು ಟವಲನ್ನು ಹಾಕೋದ್ರ ಮುಖಾಂತರ ಗೌರವ ಸಮರ್ಪಣೆ ಮಾಡ್ಬೇಕಂತೇಳಿ ನಿನ್ನೆ ರಾತ್ರಿ ತೀರ್ಮಾನ ತಗೊಂಡ್ವಿ. ಹಾಗಾಗಿ.
ನಮ್ಮ ಈ 17ನೇ ವಾರ್ಡಿನ ಮುಖ್ಯೋಪಾಧ್ಯಾಯರಾಗಿ ನಮ್ಮ ಈ ವಿದ್ಯಾದಾನವನ್ನು ಮಾಡಿದಂಥ ನಮ್ಮ ಗುರುಗಳ.
ಅವರು ಜಂಬಗಾರು ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡಿ ಅವರು ಮೊನ್ನೆ ಜುಲೈ 31ರಂದು ವಯೋನಿವೃತ್ತಿಯನ್ನು ಹೊಂದಿರ್ತಾರೆ. ಬಹಳ ಕ್ರಿಯಾಶೀಲ ಶಿಕ್ಷಕರಾದ ಇವರು ತಮ್ಮ ವಿದ್ಯಾರ್ಥಿಗಳನ್ನ ತಮ್ಮ ಸೇವಾ ಜೀವನದ ಉದ್ದಕ್ಕೂ ಪ್ರೇರೇಪಿಸ್ತಾ ಒಳ್ಳೆ ಒಂದು ವತಿಯಿಂದ ಭೂಮಣ್ಣಿ ಪಾರ್ಕ್ ಟ್ರಸ್ಟ್ ಇವರು ಅಭಿನಂದಿಸ್ತಾ ಇರೋದು ಬಹಳ ಸಂತಸದ ಒಂದು ಸಂಗತಿಯಾಗಿದೆ. ಈಗ ಭೂಮಣ್ಣಿ ಪಾರ್ಕ್ ಟ್ರಸ್ಟ್ ವತಿಯಿಂದ.